ನಮಸ್ತೆ, ನನ್ನ ಹೆಸರು Soumya, Basava Acu Academy healer. ಇಲ್ಲೊಬ್ರು ಪೇಷಂಟ್ ಇದ್ದಾರೆ. ಅವ್ರಿಗೆ ಎಷ್ಟು ಎಷ್ಟು ವರ್ಷದಿಂದ ಕಾಯಿಲೆ ಇತ್ತು ಅವ್ರನ್ನೇ ವಿಚಾರಿಸೋಣ. ಏನು ಸಿಂಪ್ಟಮ್ಸ್ ಇತ್ತು ನಿಮಗೆ ಮೊದ್ಲೆಲ್ಲ?
ನನ್ನ ಹೆಸರು ಸಿದ್ಧಗಂಗಮ್ಮ ಅಂತ, ಚಂದ್ರಗಿರಿ. ನನಗೆ ಇಪ್ಪತ್ತು ವರ್ಷದಿಂದನೂ ಈ ಬಲಗಡೆ ಸೈಡ್ ಫುಲ್ಲು ಏಕ ನೋವಿತ್ತು. ಈಗ ಒಂದು ವಾರಕ್ಕೇನೆ ನನಗೆ ವಾಸಿ ಆಗೈತೆ.
ಹ್ಮ್ ಮತ್ತೆ ಎಷ್ಟು ವರ್ಷದಿಂದ ಇತ್ತು ಆ ಕಾಯಿಲೆ ಇದು?
ಅದು ಇಪ್ಪತ್ತು ವರ್ಷದಿಂದನೂ ಇತ್ತು.
ಇಪ್ಪತ್ತು ವರ್ಷದಿಂದನೂ ಇತ್ತು. ಮತ್ತೆ ಬೆರಳಿಂದ ಏನೋ ಹೇಳ್ತಾ ಇದ್ರಿ ಸಮಸ್ಯೆ?
ಅದೇ ಬಲಗಡೆ ಸೈಡು ಈ ಬೆರಳು ಹಿಂಗೆ ಮಡ್ಚಕ್ ಗೊತ್ತಿರ್ಲಿಲ್ಲ.
ಹ್ಮ್
ಇವಾಗೆಲ್ಲ ನೀಟಾಗಿ ವಾಸಿ ಆಗೈತೆ. ಒಂದು ವಾರಕ್ಕೇನೆ ಕಲರ್ ಹಚ್ಕೊಂಡ್ಮೇಲೆ ವಾಸಿ ಆಗೈತೆ.
ಹ್ಮ್ ಇಪ್ಪತ್ತು ವರ್ಷದ ಕಾಯಿಲೆ ಒಂದೇ ವಾರಕ್ಕೆ ಕಮ್ಮಿ ಆಗೈತೆ.
ಹ್ಞೂ ಹ್ಞೂ ಎಮ್ ಆರ್ I scanning ಎಲ್ಲ ಮಾಡಿಸಿದ್ದೆ.
ಹ್ಮ್
ಡಾಕ್ಟ್ರು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಹೀಗೆ
ಎಷ್ಟು ಖರ್ಚು ಮಾಡಿದಿರ ಇದು ಟ್ರೀಟ್ಮೆಂಟ್? ನಮ್ ಟ್ರೀಟ್ಮೆಂಟ್ಗೆ ಎಷ್ಟು ಖರ್ಚು ಮಾಡಿದಿರಾ, ಇಂಗ್ಲಿಷ್ ಟ್ರೀಟ್ಮೆಂಟ್ಗೆ ಎಷ್ಟು ಖರ್ಚು ಮಾಡಿದಿರಾ?
ಅದಕ್ಕೆ ಲೆಕ್ಕ ಇಲ್ಲ, ಗೊತ್ತಿಲ್ಲ.
ಹ್ಮ್
ಇದಕ್ಕೆ ಮುನ್ನೂರೈವತ್ತು ರೂಪಾಯಿ ಆಗೈತೆ.
ಅಷ್ಟೇ.
ಹ್ಞೂ, ಅಷ್ಟೇ.
ಅಷ್ಟ್ರಲ್ಲೇ ನಿಮ್ಗೆ ಅಷ್ಟು ವರ್ಷದ ಕಾಯಿಲೆ ರಿಲೀಫ್ ಆಗಿದ್ದೀರಾ ಫುಲ್.
ಹ್ಞೂ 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 ವಾಸಿ ಆಗೈತೆ.
ಇದು ಹೆಂಗ್ ಅನ್ಸುತ್ತೆ ನಿಮ್ಗೆ ಟ್ರೀಟ್ಮೆಂಟ್? ಚೆನ್ನಾಗ್ ಅನ್ಸುತ್ತಾ?
ಹಾಂ, ಚೆನ್ನಾಗಿ ಅನ್ಸುತ್ತೆ. ನಾನು ಬೇರೆಯವ್ರಿಗೆಲ್ಲ ಇನ್ನೂ ಹೇಳ್ತಾ ಇದ್ದೀನಿ, ತೋರಿಸ್ಕೊಂಡ್ರೆ ಚೆನ್ನಾಗಿ ವಾಸಿ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ.
ಹ್ಮ್ ಹ್ಮ್ ನಿಮಗೆಲ್ಲ ಚೆನ್ನಾಗ್ ಅನ್ಸಿದೆ ಇದು.
ಹ್ಞೂ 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 ಚೆನ್ನಾಗಿ.
ಯಾವ ಬೆರಳು ನಿಮಗ್ ಮಡ್ಚಕ್ ಝೂಮ್ ಮಾಡಿ, ಯಾವ ಬೆರಳು ನಿಮ್ಗೆ ಅದ್ ನೋವಿತ್ತ ಅಥವಾ ಏನು?
ಇದು ಈ ಬೆರಳು. ಹ್ಞೂ, ನೋವಿತ್ತು. ಈ ಥರ ಹಿಂಗೆ ಮಡ್ಚಕ್ ಗೊತ್ತಿರ್ಲಿಲ್ಲ.
ಹಿಂಗ್ ಮಡ್ಚಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ, ಈಗ ನೀಟಾಗಿ ವಾಸಿ ಆಗೈತೆ.
ನೀಟಾಗಿ ಮಡಚ್ಬೋದು.
ಹ್ಞೂ, ಬರ್ತೈತೆ ನೋಡ್ರಿ.
ಹ್ಮ್ ಆರಾಮಿದ್ದೀರಾ ಈಗ?
ಹ್ಞೂ
ನಮ್ ಟ್ರೀಟ್ಮೆಂಟ್ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನಿಮಗೆ ನಂಬಿಕೆ ಬಂದಿದ್ಯಾ?
ಹ್ಞೂ ಹಾಂ, ನಂಬಿಕೆ ಐತೆ. ಹಾಂ, ನಂಬಿಕೆ ಐತೆ.
ನೋಡ್ರಿ, ಎಷ್ಟೋ ವರ್ಷದ ಕಾಯಿಲೆಗಳು ಆ ಜಸ್ಟ್ ಏನ್ ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರಲ್ವಾ ಹೊರಗಡೆ ಅಡ್ಡಾಡಿ ಎಲ್ಲಾ ತರದ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ. ಆದ್ರೆ ನಮ್ Colortherapy ಅಥವಾ ನಾವ್ ಏನ್ ಸಿಂಗಲ್ ಸೀಡ್ ಟ್ರೀಟ್ಮೆಂಟ್ ಕೊಡ್ತೀವಿ ಅದು ಎಷ್ಟು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅನ್ನೋದಕ್ಕೆ ಉದಾಹರಣೆನೇ ಇವ್ರು. ಯಾಕೆ ನಾವು ಫೀಡ್ಬ್ಯಾಕ್ಸ್ ತಗೊಂತೀವಿ ಅಂದ್ರೆ ಜನಗಳು ನಂಬೋದಿಲ್ಲ. ಯಾವ್ದೇ ಒಂದು ನಾವು ಟ್ರೀಟ್ಮೆಂಟ್ ಕೊಡ್ತಿದೀವಿ ಅದ್ರಲ್ಲಿ ಏನಾಗುತ್ತೆ ಅಂತಾರೆ. ಎಲ್ಲದನ್ನು ಟ್ರೈ ಮಾಡ್ಬೇಕು. ಒಂದಲ್ಲ ಒಂದ್ ರೀತಿನಲ್ಲಿ ಅದ್ರದ್ದು ಎಫೆಕ್ಟಿವ್ ಗೊತ್ತಾಗುತ್ತೆ. ಒಂದ್ ವಾರ ಅಲ್ಲ, ಎರಡು ವಾರ, ಮೂರ್ ವಾರ ಬಂದು ಹೋಗ್ಬೇಕು, ಟ್ರೀಟ್ಮೆಂಟ್ ತಗೋಬೇಕು, ಅವಾಗ ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ.
ಹ್ಞೂ
ಕೆಲವ್ರಿಗೆ ಒಂದೇ ವಾರಕ್ಕೆ ಬರ್ಬೋದು. ಇವ್ರಿಗೆ ಇಪ್ಪತ್ತು ವರ್ಷದ ಕಾಯಿಲೆ ಒಂದೇ ವಾರಕ್ಕೆ ಹೋಗಿದೆ ಅಂದ್ರೆ ಅದ್ ಮ್ಯಾಜಿಕ್ ಅಲ್ವಾ? ನಾವು ಕೊಡೋ ಟ್ರೀಟ್ಮೆಂಟ್ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಎಲ್ಲರೂ ಈ ಟ್ರೀಟ್ಮೆಂಟ್ ನ ಉಪಯೋಗ ಪಡ್ಕೋಬೇಕು. ಯಾಕಂದ್ರೆ ತುಂಬಾ ಜನ ತುಂಬಾ ದುಡ್ಡು ಖರ್ಚು ಮಾಡಿರ್ತಾರೆ, ಎಷ್ಟೆಷ್ಟೋ ಊರುಗಳು ಅಲ್ದಿರ್ತಾರೆ. ಜಸ್ಟ್ ಈ ಕಲರ್ಸ್ ಯೂಸ್ ಮಾಡೋದ್ರಿಂದಾನೇ ಅವರಿಗೆ ಸಿಂಪ್ಟಮ್ಸ್ ಕ್ಯೂರ್ ಆಗುತ್ತೆ ಅಂದಾಗ ನೋಡ್ರಿ, ಈ ಬೆರಳು ಮಡ್ಚಕ್ಕೆ ಆಗ್ತಾ ಇರ್ಲಿಲ್ಲ, ಇವಾಗ ಆರಾಮಾಗಿ ಮಡಚ್ಬೋದು ಅಂದ್ರೆ ಎಷ್ಟು ಒಳ್ಳೆ ಟ್ರೀಟ್ಮೆಂಟ್ ಅಂತ ನೀವೇ ಅರ್ಥ ಮಾಡ್ಕೋಬಹುದು. ಎಲ್ಲರೂ ಈ ಟ್ರೀಟ್ಮೆಂಟ್ ನ ತಗೊಳ್ರಿ. ನ್ಯಾಚುರಲ್ ಆಗಿ ವಿತೌಟ್ ಮೆಡಿಸಿನ್ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಬಳಸಿ. ನಾವು ಅದನ್ನ ಎಲ್ಲಾ ಪೇಷಂಟ್ಗಳಿಗೂ ಅಪ್ಲೈ ಮಾಡ್ತಾ ಇದ್ವಿ, ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಇವ್ರಿಗೆ ಇವಾಗ ಅವ್ರು ಹೇಳೋದ್ರ ಪ್ರಕಾರ ಅಷ್ಟು ವರ್ಷದ ಕಾಯಿಲೆ ಒಂದೇ ವಾರದಲ್ಲಿ ಕಮ್ಮಿ ಆಗಿದೆ. ಅವರು ಈಗ ಖುಷಿಯಿಂದ ಹೇಳ್ತಾ ಇದಾರೆ.
ಹ್ಞೂ.
ಅದೇ ತರನೇ ಎಲ್ಲರೂ ಟ್ರೀಟ್ಮೆಂಟ್ ತಗೊಂಡು ಇದನ್ನ ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತೀನಿ. Thank you.